ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೂಪಾ ಪೂಜಾರಿ. ನನ್ನ ಒಂದಷ್ಟು ಸಾಲುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಅದೇನಂದ್ರೆ, ಒಳ್ಳೆಯ ದಿನಗಳು ಸಂತೋಷ ಕೊಟ್ರೆ ಕೆಟ್ಟ ದಿನಗಳು ಜೀವನದ ಅನುಭವಗಳ ಜೊತೆಗೆ ಪಾಠ ಕಲಿಸುತ್ತದೆ. ಎಲ್ಲಿಯೇ ಹೋದರೂ ನಮ್ಮತನವನ್ನು ಬಿಟ್ಟುಕೊಡಬಾರದು. ಎಂತಹದ್ದೇ ಪರಿಸ್ಥಿತಿಯಲ್ಲೂ ಕನಸು ಕಾಣುವುದನ್ನು ನಿಲ್ಲಿಸಬಾರದು. ಕನಸುಗಳು ಮತ್ತು ಸುಂದರವಾದ ಭವಿಷ್ಯವನ್ನು ಕೈ ಹಿಡಿದು ನಡೆಯುತ್ತಿರಬೇಕು. ಯಾರನ್ನು ನಂಬಿ ನಾವು ಈ ಭೂಲೋಕಕ್ಕೆ ಬಂದಿಲ್ಲ, ಮತ್ತ್ಯಾಕೆ ಇನ್ಯಾರೋ ನಮ್ಮ ಜೊತೆ ಇರುತ್ತಾರೆ, ಇರಬೇಕು ಎಂಬ ಹಂಬಲದಲ್ಲಿ, ನಿರೀಕ್ಷೆಯಲ್ಲಿ ನಾವು ಬದುಕಬೇಕು. ನಮ್ಮ ಇಚ್ಛೆ ಬಂದಂತೆ, ನಮ್ಮ ಇಚ್ಛೆಗೆ ಅನುಗುಣವಾಗುವಂತೆ ನಾವು ಇಲ್ಲಿ ಬದುಕಿ ತೋರಿಸಬೇಕು. ಮುಂದೆ ನಡೆಯುತ್ತಾ ಹೋದಂತೆ ಸಕ್ಸಸ್ ಎನ್ನುವುದು ನಮ್ಮೊಂದಿಗೆ ಇದ್ದೇ ಇರುತ್ತದೆ. ಅದನ್ನು ಪಡೆದುಕೊಳ್ಳಲು ನಾವು ಸತತ ಪ್ರಯತ್ನ ಮಾಡುತ್ತಲೇ ಇರಬೇಕು. ನಿರಂತರ ಪ್ರಯತ್ನ ಎನ್ನುವ ಮಾತನ್ನು ಮತ್ತೆ ಮತ್ತೆ ನೆನಪಿಟ್ಟುಕೊಳ್ಳುತ್ತಾ ಮುಂದೆ ಹೆಜ್ಜೆ ಇಡುತ್ತಾ ನಾವು ಸಾಗಬೇಕು. ನೆನಪಿರಲಿ, ಹೆಸರು ಮಾಡಲು ಎಲ್ಲರೂ ಕನಸು ಕಾಣುತ್ತಾರೆ. ಆದರೆ ನಮ್ಮ ನೋವುಗಳನ್ನೆಲ್ಲ ಹಿಮ್ಮೆಟ್ಟಿಸಿ ಸಾಧಿಸುವವರನ್ನು ಸಾಧಕರು ಅಂತ ಹೇಳ್ತಾರೆ. ಎಸ್, ನಮ್ಮ ಸೋಲುಗಳು ನಮ್ಮ ತಪ್ಪುಗಳನ್ನು ತಿಳಿಸುತ್ತವೆ. ಸೋತಾಗ ಈ ಜಗತ್ತಿನಲ್ಲಿ ನಮಗೆ ಯಾರೂ ಕೂಡ ಬೆಲೆ ಕೊಡುವುದಿಲ್ಲ. ಬೆಲೆ ಸಿಗಬೇಕು ಎಂದರೆ ಸೋಲಿನಿಂದ ಹೊರಬಂದು ಗೆಲುವಿಗಾಗಿ ಚಾಣಾಕ್ಷತನದಿಂದ ನಮ್ಮ ಪಾಸಿಟಿವ್ ಶಕ್ತಿಯನ್ನು ನಾವೇ ಹುಡುಕಿ ಅವುಗಳ ಮೇಲೆ ಕೆಲಸ ಮಾಡಬೇಕು. ಕಷ್ಟಗಳನ್ನು ದಾಟಿ ಯಶಸ್ಸನ್ನು ಸಾಧಿಸಿದರೆ ಜರಿದ ಜನರೇ ಅನುಕರಿಸಲು ಶುರು ಮಾಡುತ್ತಾರೆ. ಇಲ್ಲಿ ಜರಿದ ಜನರು ಯಾರು ಅಂತಂದ್ರೆ, ನಮ್ಮಿಂದ ಏನು ಆಗಲ್ಲ, ನಾವು ಸೋಲ್ತೀವಿ ಅಂತ ಹೇಳಿ ತಿಳ್ಕೊಂಡು ನಮ್ಮಿಂದ ದೂರ ಸರ್ದು ಹೋಗ್ತಾರಲ್ಲ, ಅಂಥವ್ರಿಗೆ ನಾವು ಜರಿದ ಜನರು ಅಂತೀವಿ. ನಾವು ಸಾಧಿಸ್ತೀವಿ, ಇನ್ನೇನು ಖಚಿತ ನಮ್ಮ ಗೆಲುವು ಅಂತಂದಾಗ ನಮ್ಮಿಂದ ಜರಿದು ಹೋದ ಜನರು ನಮ್ಮ ಮೇಲೆ ಅನುಕಂಪ ತೋರಿಸ್ತಾ ನಮ್ಮ ಜೊತೆಗೆ ಬರ್ತಾರೆ. ಅದು ಯಾವ ಟೈಮಲ್ಲಿ ಬರ್ತಾರೆ ಅಂತಂದ್ರೆ, ನಾವು ಸೋಲಿನ ದಡದಿಂದ ಗೆಲುವಿನ ದಡಕ್ಕೆ ಬರುವಾಗ ಅಥವಾ ಅದರ ಹತ್ರ ಬಂದಾಗ ಅವರು ಅನುಕಂಪದಿಂದ ನಮ್ಮ ಜೊತೆಗೆ ಬರ್ತಾರೆ. ಬದುಕಿನ ನಿಜವಾದ ಯಶಸ್ಸು ಮತ್ತು ಸಂತೋಷದ ಅರಿವಾಗುವುದು ಕಷ್ಟಗಳನ್ನು ಅನುಭವಿಸಿದ ಮನುಷ್ಯನಿಗೆ ಮಾತ್ರ. ಅವಕಾಶಗಳು ಕೋಟಿಯಲ್ಲಿ ಒಬ್ಬರಿಗೆ ಸಿಗಬೇಕಾದರೆ ಆ ಒಬ್ಬ ನಾನೇ ಯಾಕೆ ಆಗಿರಬಾರದು ಎಂಬ ಭಂಡ ಧೈರ್ಯ ನಿಮ್ಮಲ್ಲಿ ಇರಬೇಕು. ಈ ಬಾಳಿನ ಪಯಣದಲ್ಲಿ ಯಶಸ್ಸು ಎಂದರೆ ಕೆಳಗೆ ಬಿದ್ದ ನಂತರ ರೀಸ್ಟಾರ್ಟ್ ಮಾಡಿಕೊಂಡು ನಿಲ್ಲುತ್ತೀವಲ್ಲ, ಅದೇ ಪ್ರತಿಮ ಯಶಸ್ಸು.
ಮತ್ತೆ ಮೇಲೆ ಎದ್ದು
ಪೆಟ್ಟು ತಿಂದ ಕಲ್ಲುಗಳೇ ನಾಳೆ ಮೂರ್ತಿಯಾಗಿ ಗುಡಿಯಲ್ಲಿ ಪೂಜೆ ಮಾಡಿಸಿಕೊಳ್ಳುವುದು ಅಲ್ಲವೇ? ಪ್ರತಿದಿನ ಗೆಲುವಿನ ಕನಸನ್ನು ಕಾಣುತ್ತಾ ಕೂರುವ ಬದಲು ನಮ್ಮ ಪ್ರಯತ್ನಗಳನ್ನು ಯಾವತ್ತೂ ನಿಲ್ಲಿಸಬಾರದು. ಅದು ನಿರಂತರವಾಗಿ ಸಾಗುತ್ತಿರಬೇಕು.
ಸಾಗುತ್ತಿರುವ ಪಯಣದಲ್ಲಿ ಸೋಲು ಖಚಿತವೇ ಆಗಿರಬಹುದು, ಆದರೆ ಅದನ್ನು ಬದಲಾಯಿಸುವ ಭಂಡ ಧೈರ್ಯ ನಮ್ಮೊಳಗಡೆ ಇರಬೇಕು. ಇಲ್ಲಿ ಎಲ್ಲವೂ ನಮ್ಮ ನಿರೀಕ್ಷೆಯ ವಿರುದ್ಧವೇ ಆಗಿರುತ್ತವೆ. ನಮ್ಮ ನಿರೀಕ್ಷೆಗೆ ತಕ್ಕಂತೆ ಇರುವುದು ಕೇವಲ ಎಳ್ಳಷ್ಟು ಮಾತ್ರ. ಅದನ್ನು ನಾವು ಮನದಲ್ಲಿ ಮನದಟ್ಟ ಮಾಡಿಕೊಂಡು ಮುಂದೆ ಸಾಗಬೇಕು. ಎಲ್ಲವೂ ಎಲ್ಲರಂತೆ ಎಲ್ಲರ ಹಾಗೆ ಬದುಕುವುದಕ್ಕಿಂತ ನಾವು ನಮ್ಮಂತೆ ನಮಗಾಗಿ ಎಲ್ಲವನ್ನು ಪಡೆದುಕೊಳ್ಳುವ ಮಟ್ಟಿಗೆ ಬೆಳೆದರೆ ಬದುಕನ್ನು ನಾವು ಸಾರ್ಥಕಗೊಳಿಸಿದಂತೆ.
ಈ
ಪ್ರತಿಯೊಬ್ಬ ಯಶಸ್ಸಿನ ವ್ಯಕ್ತಿಯ ಹಿಂದೆ ಸೋತ ದಿನಗಳ ಅನುಭವಗಳು ಇರುತ್ತವೆ. ಅಂತೆ ನಮ್ಮ ಬದುಕಿನ ಪಯಣದಲ್ಲೂ ಅದು ಇದ್ದಿದ್ದೇ. ನಾವು ಇಂದು ಕಷ್ಟ ತೊಂದರೆಗಳಲ್ಲಿ ಸಿಕ್ಕಿ ಸೋಲುತ್ತಿದ್ದೇವೆ ಅಂದರೆ ನಾಳೆಯ ಗೆಲುವುಗಳು ನಮ್ಮದಾಗಲಿವೆ ಎನ್ನುವುದು ಗ್ಯಾರಂಟಿಯ ಒಂದು ಸೂಚನೆಯಾಗಿರುತ್ತದೆ. ಅದನ್ನು ನೀವು ನೆನಪಲ್ಲಿ ಇಟ್ಟುಕೊಂಡು ನೆಮ್ಮದಿಯಿಂದ ಜೀವನವನ್ನ ಸಾಗಿಸಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. Thank you so much ಎಲ್ಲರಿಗೂ.